ಕಳೆದ 2 ವರ್ಷಗಳಿಂದ ಜನಪರವಾದ ಕೆಲಸವನ್ನ ಮಾಡುವ ಮೂಲಕ ಜನಸ್ನೇಹಿ ಜಿಲ್ಲಾಧಿಕಾರಿ ಎಂದೇ ಹೆಸರುವಾಸಿಯಾಗಿದ್ದ ಸಿ ಸತ್ಯಭಾಮ ಅವರು ವರ್ಗಾವಣೆಯಾಗಿದ್ದಾರೆ. ಮಂಗಳವಾರ ರಾತ್ರಿ ಆದೇಶವನ್ನು ಹೊರಡಿಸಿರ್ತಕ್ಕಂಥ ರಾಜ್ಯ ಸರ್ಕಾರ ಸತ್ಯಭಾಮ ಅವರನ್ನ ಬೆಂಗಳೂರಿನ ಕರ್ನಾಟಕ ರಾಜ್ಯ ಸಮಗ್ರ ಶಿಕ್ಷಣ ಇಲಾಖೆ ಯೋಜನಾ ನಿರ್ದೇಶಕರನ್ನಾಗಿ ನಿಯೋಜನೆಯನ್ನ ಮಾಡಿದೆ. ಸತ್ಯಭಾಮ ಇನ್ನು ಮುಂದೆ ಸಮಗ್ರ ಶಿಕ್ಷಣ ಅಭಿಯಾನ ಕಾರ್ಯಕ್ರಮದ ಮುಖ್ಯ ಅಧಿಕಾರಿಯಾಗಿ ರಾಜ್ಯ ರಾಜಧಾನಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಲಿದ್ದಾರೆ. ಇನ್ನು ಸತ್ಯಭಾಮ ಅವರು 2023 ಜೂನ್ 12ರಂದು ಹಾಸನಕ್ಕೆ ಜಿಲ್ಲಾಧಿಕಾರಿಯಾಗಿ ಬಂದಿದ್ರು. ಈ ಅವಧಿಯಲ್ಲಿ ಅವರು ಅತ್ಯುತ್ತಮ ಕೆಲಸವನ್ನು ನಿರ್ವಹಿಸುವ ಮೂಲಕ ಜನರ ಪ್ರೀತಿ, ವಿಶ್ವಾಸ ಮತ್ತು ಅಭಿಮಾನವನ್ನು ಗಳಿಸುವಲ್ಲಿ ಯಶಸ್ವಿಯಾಗಿದ್ದರು. ಇನ್ನು ನಿರ್ಗಮಿತ ಡಿಸಿ ಸತ್ಯಭಾಮ ಅವರು ಇಂದು ಡಿಸಿ ಕಚೇರಿಯಿಂದ ಬೆಂಗಳೂರಿಗೆ ತೆರಳುವಾಗ ಕಚೇರಿಯಿಂದ ಕೆಲ ಸಿಬ್ಬಂದಿಗಳು ಕಣ್ಣೀರನ್ನ ಹಾಕಿದ ದೃಶ್ಯಾವಳಿ ಕೂಡ ಕಂಡು ಬಂತು. ಈ ದೃಶ್ಯ ಕಂಡು ಭಾವುಕರಾದ ಸತ್ಯಭಾಮ ಸಹ ಭಾರದ ಹೃದಯದಿಂದ ಸಿಬ್ಬಂದಿಯನ್ನು ಸಂತೈಸಿ ಇಲ್ಲಿಂದ ತೆರಳಿದರು. ಹಾಸನದ ಜಿಲ್ಲಾಧಿಕಾರಿಯಾಗಿ ಸತ್ಯಭಾಮ ಅವರು ಬಂದ ಮೇಲೆ ಒಬ್ಬರು ಜಿಲ್ಲಾಧಿಕಾರಿ ಜನರಿಗೆ ಇಷ್ಟು ಸುಲಭವಾಗಿ ಸಿಕ್ಕಬಹುದು ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ಅನ್ನೋದಕ್ಕೆ ಒಂದು ಲೈವ್ ಎಕ್ಸಾಂಪಲ್ ಆಗಿದ್ರು ಸತ್ಯಭಾಮ ಅವರು. ನಾವು ನೋಡೋದಂತೆ ಎಲ್ಲ ಡಿಸಿ ಕಚೇರಿ ಹಾಸನದಲ್ಲಿ ಸತ್ಯಭಾಮ ಅವರು ಇದ್ದ ಅವಧಿಯಲ್ಲಿ ರಾತ್ರಿ 8:30 9 ಗಂಟೆ ಆದ್ರೂ ತೆಗಿತಾ ಇತ್ತು. ಎಷ್ಟೇ ಜನ ಇರಲಿ, ಸಮಸ್ಯೆ ಅಂತ ಹೇಳ್ಕೊಂಡು ಎಲ್ಲಿಂದಲೇ ಬಂದಿರಲಿ, ರಾತ್ರಿ 9 ಗಂಟೆವರೆಗೂ ಆದರೂ ಸಹಿತ ಅಲ್ಲೇ ಕುಳಿತು ಪ್ರತಿಯೊಬ್ಬರ ಸಮಸ್ಯೆಯನ್ನ ಸಮಾಧಾನದಿಂದ ಕೇಳಿ ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳಿಗೆ ಫೋನ್ ಮಾಡೋದಾಗಿರಬಹುದು, ಫಾಲೋಅಪ್ ಮಾಡೋದಾಗಿರಬಹುದು. ಈ ನಿಟ್ಟಿನಲ್ಲಿ ಒಬ್ಬರು ಜಿಲ್ಲಾಧಿಕಾರಿಗಳು ಕೆಲಸ ಮಾಡಿ ಹಾಸನದಲ್ಲಿ ಒಂದು ಜನರ ಅಭಿಮಾನ ಗೆಲ್ಲುವುದರಲ್ಲಿ, ಜನರ ಮನಸ್ಸನ್ನ ಗೆಲ್ಲೋದ್ರಲ್ಲಿ ಯಶಸ್ವಿಯಾಗಿದ್ದು ಸತ್ಯಭಾಮ ಅವರು. ಅಂಡ್ ಸತ್ಯಭಾಮ ಅವರ ಅವಧಿಯಲ್ಲಿ ಹಾಸನ ಕಂದಾಯ ಇಲಾಖೆ ರಾಜ್ಯದಲ್ಲೇ ನಂಬರ್ 1 ಸ್ಥಾನವನ್ನ ಪಡೀತು. ಹಾಸನದ ಬಹಳ ದೇವರುಗಳು ಕಂಡ್ರೆ ಬಹಳ ಪ್ರೀತಿ, ಬಹಳ ಭಕ್ತಿ, ಅಪಾರವಾದ ಭಕ್ತಿ. ಹೀಗಾಗಿ ಹಾಸನದಲ್ಲಿ ಮುಜರಾಯಿ ದೇವಸ್ಥಾನಗಳಿಗೆ ಕಾಯಕಲ್ಪವನ್ನು ಕೊಟ್ಟರು. ಹಾಸನದಲ್ಲಿ ಮುಜರಾಯಿ ದೇವಸ್ಥಾನಗಳಲ್ಲಿ ಅತಿ ಹೆಚ್ಚು ಆದಾಯ ಗಳಿಕೆ ಆಯಿತು ಜಿಲ್ಲಾಧಿಕಾರಿ ಸತ್ಯಭಾಮ ಅವರಿದ್ದ ಅವಧಿಯಲ್ಲಿ. ಅಂಡ್ ಇದರ ಜೊತೆ ಜೊತೆಗೆ ಸರ್ಕಾರಿ ಶಾಲೆಗಳಿಗೆ ಕಾಯಕಲ್ಪ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಸತ್ಯಭಾಮ ಅವರು ತೆಗೆದುಕೊಂಡ ಸ್ಟ್ಯಾಂಡ್ ಪ್ರತಿಯೊಬ್ಬರು ಮೆಚ್ಚಬೇಕಾದಂತು. ಎಲ್ಲ CSR fund ಆಗಿರಬಹುದು, ದಾನಿಗಳನ್ನ ಬಳಸ್ಕೊಂಡಾಗಿರಬಹುದು, ರಾಜ್ಯ ಸರ್ಕಾರ ಏನ್ ಸರ್ಕಾರಿ ಶಾಲೆಗಳನ್ನ ಉಳಿಸ್ ಬೆಳೆಸಬೇಕು ಅಂತಕ್ಕಂಥ ಏನ್ ಆಸಕ್ತಿ ಹೆಚ್ಚಾಗಿ ಕಾಣಿಸ್ತದಿಲ್ಲ ಇವರಿಗೆ. ಕಾರಣ ಏನು ಅಂದ್ರೆ ರಾಜಕಾರಣಿಗಳವೇ ಎರಡೆರಡು ಎರಡೆರಡು ಮೂರ್ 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 ಸ್ಕೂಲ್ಗಳು ಇರ್ತವೆ, ಇಂಟರ್ನ್ಯಾಷನಲ್ ಸ್ಕೂಲ್ಗಳು. ಹಾಗಾಗಿ ಗೌರ್ಮೆಂಟ್ ಸ್ಕೂಲ್ಗೆ ಎಲ್ಲರೂ ಹೋಗ್ಬಿಟ್ರೆ ಇವ್ರ ತಕ್ಕ ಬರಕ್ಕೆ ಮಕ್ಕಳು ಬೇಕಲ್ಲ. ಹಾಗಾಗಿ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಪಡಿಸುವಂತೆ ನಾಟಕವಾಡಿ ಹೆಂಗೆ ಕೆಳಗೆ ಅಂಧ ಪತನಕ್ಕೆ ತಳ್ಳಬೇಕು ಹಂಗೆ ತಳ್ಳೋ ಪ್ರಯತ್ನಗಳೆಲ್ಲನೂ ಮಾಡ್ಕೊಂಡೇ ಬಂದಿದ್ದಾರೆ ಇವರೆಲ್ಲ. ಇದೇ ಪರಿಣಾಮ ಸರ್ಕಾರಿ ಶಾಲೆಗಳು ಯಾವ ಉದಾರ ಆಯ್ತಾ ಇಲ್ಲ. ಆದ್ರೆ Hassan DC Satyabhama ಅವರು ಒಂದು ಸ್ಟ್ಯಾಂಡ್ ತಗೊಂಡ್ರು. ಯಾವ ಖಾಸಗಿ ಉದ್ಯಮಿಗಳಾಗಿರಬಹುದು ಆ್ಯಂಡ್ ಸಂಘ ಸಂಸ್ಥೆಗಳಾಗಿರಬಹುದು ಆ್ಯಂಡ್ ದೊಡ್ಡ ದೊಡ್ಡ ಪ್ರೈವೇಟ್ ಕಂಪ್ನಿಗಳ CSR ಫಂಡ್ಗಳನ್ನ ತಗೊಂಡು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಹೊಡೆಸೋದಾಗಿರಬಹುದು, ಬೆಂಚ್ಗಳು, ಸ್ಮಾರ್ಟ್ ಗ್ಲಾಸ್ಗಳು, ಸಾಕಷ್ಟು ಕೆಲಸ ಮಾಡಿದ್ರು. ಇನ್ನೊಂದಿಷ್ಟು ಅವಧಿ ಸಿಕ್ಕಿದ್ರೆ ಹಾಸನದ ಸರ್ಕಾರಿ ಶಾಲೆಗಳಿಗೆ ಒಂದಿಷ್ಟು ಕಾಯಕಲ್ಪ ಸಿಗ್ತಾ ಇತ್ತು. ಬಟ್ 2 ವರ್ಷ ಪೂರೈಸಿತ್ತು. ಹಾಗಾಗಿ ಸತ್ಯಭಾಮ ಅವರು ಹಾಸನದಿಂದ ವರ್ಗಾವಣೆಗೊಂಡಿದ್ದಾರೆ. ಹಿಂದೊಮ್ಮೆ ಅವರೇ ಹಾಸನದಿಂದ ವರ್ಗಾವಣೆಯನ್ನು ಕೂಡ ಬಯಸಿದ್ದರು, ಅಂತೆ ಈಗ ವರ್ಗಾವಣೆಗೊಂಡಿದ್ದಾರೆ.